Hi friends, like ಮಾಡಿ ಫ್ರೆಂಡ್ಸ್, ಯಾರಿದ್ದೀರಾ? ನಾಷ್ಟ ಆಯಿತಾ? 7 ಮೆಂಬರ್ಸ್ ಇದ್ದೀರಾ, ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಯಾರಿದ್ದೀರಾ? ನಾಷ್ಟ ಆಯ್ತ್ರಿ ನಿಮ್ಮದು ಸಾಗರ್ ಬ್ರದರ್ ಅವರೇ? ಲೈಕ್ ಮಾಡಿ ಹಾಗೆ ಒಂದು. ಹೆಲೋ, ನಿಮ್ಮದು ನಾಷ್ಟ ಆಯಿತಾ? Support my channel.
ಏನು ಇನ್ನೂ ಇಲ್ರಿ, ನಮ್ಮ ಮನೆಯಲ್ಲಿ ಮಾಡ್ಕೊಳತ್ತಾರ್ರಿ. ಏನು ಹೇಳ್ತಾ ಇದ್ದೀರಾ, ಅರ್ಥ ಆಗ್ತಾ ಇಲ್ಲ ಬ್ರದರ್. ಯಾರಿದ್ದೀರಾ ಫ್ರೆಂಡ್ಸ್, ಬನ್ನಿ. ಲೈಕ್ ಮಾಡಿ ಯಾರಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್. 28 ಮೆಂಬರ್ಸ್ ಇದ್ದೀರಾ. Keep messaging, please support. ಬನ್ನಿ, ಹಾಗೆ ಯಾರಿದ್ದೀರಾ ಮಾತಾಡೋಣ.
ಲೈಕ್ ಮಾಡಿ ನನ್ನ ಲೈವ್ಗೆ. 13 ಜನ ಇದ್ದೀರಾ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈವ್ಗೆ ಲೈಕ್ ಮಾಡಿ. ಯಾರಿದ್ದೀರಾ ಮೆಸೇಜ್ ಮಾಡಿ. Welcome to my live sister. Hi, thank you so much ಲೈವ್ಗೆ ಬಂದಿದ್ದೀರಾ. ಲೈಕ್ ಮಾಡಿ ಸಿಸ್ಟರ್. ನಾಷ್ಟ ಆಯಿತಾ? ಸಾಗರ್ ಬ್ರೋ ಕನೆಕ್ಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಸಪೋರ್ಟ್ ಸಪೋರ್ಟ್ ಅಂತ ಇದ್ದಾರೆ. Thank you sister. ನಾಷ್ಟ ಆಯಿತಾ ಸಿಸ್ಟರ್? ಲೈಕ್ ಮಾಡಿ please sister. Oh super sister. ನೀವು ನನಗೆ ಕನೆಕ್ಟ್ ಆಗಿದ್ದೀರಾ? ಆಗಿಲ್ಲ ಅಂದರೆ ಇವತ್ತು ಖಂಡಿತ ಆಗ್ತೀನಿ ಸಿಸ್ಟರ್. ಆಗಿರಬಹುದು ಅನಿಸುತ್ತೆ mostly. Support, thank you sister. Like ಮಾಡಿ ಸಿಸ್ಟರ್. ಹಾಗೆ ನಿಮ್ಮ YouTube Channel ಯಾವಾಗ ಸ್ಟಾರ್ಟ್ ಮಾಡಿದ್ದೀರಾ ನೀವು? ಯಾವಾಗ ಸ್ಟಾರ್ಟ್ ಮಾಡಿದ್ದೀರಾ ಸಿಸ್ಟರ್? ಇದ್ದೀರಾ ಹೋದ್ರಾ?
Thank you, ಸಪೋರ್ಟಲ್ಲಿದ್ದೀರಾ. ನೀವು ಎಷ್ಟು ದಿನ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ? ನಮಸ್ಕಾರ ಅಂತ ಜಗದೀಶ್ ಅವ್ರು ಬಂದರು. Welcome to my live sister. Thank you so much ಲೈವ್ಗೆ ಬಂದಿದ್ದೀರಾ. ಹಾಗೆ ಲೈಕ್ ಮಾಡಿ ಒಂದು. ಹಾಯ್ ಜಗದೀಶ್ ಬ್ರೋ ಅಂತ ಇದ್ದಾರೆ. 1 ಇಯರ್ ಆಯಿತಾ ಸಿಸ್ಟರ್? ವಾಚ್ ಎಷ್ಟಾಗಿದೆ ಸಿಸ್ಟರ್ ನಿಮ್ಮದು? ಹಾಯ್ ಜ್ಯೋತಿ ಸಿಸ್ ಅಂತ ಇದ್ದಾರೆ. Like done, thank you so much. ಆನಲ್ಲಿದ್ದೀರಾ? First time ಅನಿಸುತ್ತೆ ನೀವು ಲೈವ್ಗೆ ಬಂದಿದ್ದೀರಾ. ಜ್ಯೋತಿ ಸಿಸ್ಟರ್ ಅವರು ಜಗದೀಶ್ ಬ್ರೋ ಕನೆಕ್ಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಕನೆಕ್ಟ್ ಆಗಿ ಜಗದೀಶ್ ಬ್ರೋ, ಅವರು ನಿಮಗೆ ನಾಳೆ ರಿಟರ್ನ್ ಮಾಡ್ತಾರೆ. ನಂದು ವಾಚ್ ಅರ್ಧ ಕೂಡ ಆಗಿಲ್ಲ. ಹೌದಾ ಸಿಸ್ಟರ್? ಸೇಮ್ ನಮ್ಮದು. ಜಗದೀಶ್ ಬ್ರೋ ಆರ್ ಸಿಸ್ಟರ್ ಗೊತ್ತಿಲ್ಲ, ಆನಲ್ಲಿದ್ದಾರೆ. ನೀವು ಎಷ್ಟು ದಿನ ಆಯಿತು ಜಗದೀಶ್ ಬ್ರೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ? Thank you Jyothi sister, ಆನಲ್ಲಿದ್ದೀರಾ? Already connected Jyothi sis. ನೋಡಿ ಜ್ಯೋತಿ ಸಿಸ್ಟರ್, ಜಗದೀಶ್ ಬ್ರೋ ಅವರು ಕನೆಕ್ಟ್ ಆಗಿದ್ದಾರಂತೆ ನಿಮ್ಮ ಚಾನಲ್ಗೆ. My new channel sis. ಹೌದಾ? Support support, thank you. ಸಪೋರ್ಟಲ್ಲಿದ್ದಾರೆ Jyothi sister ಅವರು. ಓಕೆ ಬಾಯ್. ಹಾಂ, ಹೋಗಿ ಬನ್ನಿ ಸಿಸ್ಟರ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ನಮಸ್ತೆ, welcome to my live. ಶುಭ ಪ್ರಭಾತ. ಲೈಕ್ ಮಾಡಿ ನನ್ನ ಲೈವ್ಗೆ, ಹಾಗೆ ನನ್ನ ಚಾನಲ್ಗೆ ಸಬ್ ಆಗಿ. Saroja, hi sister, welcome to my live. Like ಮಾಡಿ sister. Thank you so much. Like done ಅಂತ ಇದ್ದಾರೆ. Jyothi sis on, thank you so much. On, thank you so much. Support ಅಂತ ಇದ್ದಾರೆ, thank you. ಆನಲ್ಲಿದ್ದೀರಾ, thank you. Thank you, support ಮಾಡ್ತಾ ಇದ್ದೀರಾ. ಆನಲ್ಲಿದ್ದೀರಾ, thank you, thank you.
ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. Welcome to my live. Thank you so much. ಲೈವ್ಗೆ join ಆಗಿದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ. Keep messaging. 4 members. Tea ಬೆಳಗ್ಗೆ ಆಗಿದೆ, ನಿಮ್ಮದು?
ಇವಾಗ ಕುಡಿಯತ್ತಿದ್ದೀವಿ. ಹೌದಾ, ಕುಡೀರಿ.